ಯಾಕಲ್ಲ
ನೀರಿನ ಮೇಲಿನ ಗುಳ್ಳೆ ಇದ್ದಂಗ ಜೀವನ ಯಾವ ಹೊಡಿತಾನ ಕಾಕ ಯಾರಿಗೆ ಕೂನ ಮಾನವ ಜಲಮಕ ಮರ್ತ ಬಂದಿರಿ ನೀವು ಮಾಡಿಕೊರಿಪ್ಪ. ನೀರಿನ ಮೇಲಿನ ಗುಳ್ಳೆ ಇದ್ದಂಗ ಜೀವನ ಯಾವ ಹೊಡಿತಾನ ಲೋಕ ಯಾರಿಗೆ ಕೂನ ಮಾನವ ಜನ್ಮಕ ಮರುತ ಬಂದಿರಿ ನೀವು ಮಾಡಿಕೊರಿಪ್ಪ.
ಹೌದೌದು. ಸಮಾಧಾನ ಶಾಂತಿ ಜಗ್ಗಿಡಿ ಜಗ್ಗಿ. ನಾವು ಯಾರು, ಎಲ್ಲಿಂದ ಬಂದವಿ, ಏನು ಮಾತಾಡಬೇಕು, ಏನ್ ಬಿಡಬೇಕು, ಈ ಊರೊಂದು ಏನು ಕಳಿಸ್ಕೊಂಡು ಒಯ್ಬೇಕಲ್ಲ ಮಾತು ಮಾತಾಡಬೇಕು. ಮಾತಾಡಕತ್ರ ಧರ್ಮಕ್ಕೆ ತಕ್ಕತ್ತಿರ್ಬಾರ್ದು, ಕುಲಕ್ಕೆ ಕುಂದತ್ತಿರ್ಬಾರ್ದು, ಕುತ್ತಂತ ದೈವ ಹೌದು ಹೌದು ಅಂದಿರ್ಬೇಕು.
ಹೌದಿಲ್ಲ ಹೆಂಗ
ಹಾ ಹಾ, ಹೆಂಗ
ಆಗಿತ್ತಿರುವುದಲ್ಲ ಅಡವ್ಯಾನ ದಾನ ಮನುಷ್ಯತ್ವ ಎಂಬುದು ಗುಣ ಪರೋಪಕಾರ ಮಾಡಿ ಪುಣ್ಯ ಪಡ್ಕೋರಿ ನೀವು ಎಲ್ಲರೂ ಹೋಗುವುದು ಒಂದು ದಿನ. ಆಡಿತಿರುವುದಲ್ಲ ಅಡವ್ಯಾನ ಧನ, ಮನುಷ್ಯತ್ವ ಎಂಬುದು ಕಲಿಯ ಗುಣ. ಪರೋಪಕಾರ ಪುಣ್ಯ ಪಡ್ಕೋರಿ ನೀವು, ಎಲ್ಲರೂ ಹೋಗುವುದು ಒಂದು ದಿನ. ಹಾಡುವೆನು ಸಲ ದೂರ ಮಾಡಲಿ ಮನದ ಜನ ಮಾಚರ ಗುಣಕ ಮಾತಿನ ಹೊರಗು ನೀವು ಗಾಚರೆ ಮೊದಲ. ಜಗದಾಗ ಹುಟ್ಟಿದ ಒಳ್ಳೆಯ ಜನ ವೈರತ್ವ ಯಾರ ಜೋಡಿ ತೊಡಬ್ಯಾರಿ ಪಣ. ಭಕ್ತಿಯಲ್ಲಿ ಉಳಿದಿಲ್ಲ ಜಗದಾಗ ಹುಟ್ಟಿದ ಒಳ್ಳೆಯ ಜನ ವೈರತ್ವ ಯಾರ ಜೋಡಿ ತೊಡಬ್ಯಾರಿ ಪಣ. ಭಕ್ತಿಯಲ್ಲಿ ಉಳಿದಿಲ್ಲ ಆಯಿ ಹೋಗ್ಯಾಡುವೆ.
ದೂರ ಮಾಡಲಿ ಮಮಲಲ ಮಾಚರ ಗುಣಕ ಮಾತಿನ ಒಳಲಿ ಕಾಚರೆ ಮುಗಲಾಳ.
ಮಂದಿ ಗೋಳ ಗಳಿಸಬಾರದು ಹಣ, ಯಾವತ್ತು
ನಗಬೇಕ ನಮನೆ ಮಮನ.
ಆತಕ ಬಾರದು ವಸ್ತು ಯಾತಕ ಗಳಿಸಿದಿರೇನು, ನಾಶ ಆಗ್ತಾದ ಒಂದು ದಿನ.
ದೂರ ಮಾಡಲಿ ಮಮಲಲ ಮಾಚರ ಗುಣಕ ಮಾತಿನ ಹೊರಲಿ ಕಾಚರೆ ಮುಗಲಾಳ.
ಮಂದಿ ಗೋಳ ಮುರಿದು ಗಳಿಸಬ್ಯಾರಿ ಹಣ, ಯಾವತ್ತು
ನಗಬೇಕ ನಮನೆ ಮಮನ.
ಆತಕ ಬಾರದು ವಸ್ತು ಯಾತಕ ಗಳಿಸಿದಿರೇನು, ನಾಶ ಆಗುವುದು ಒಂದು ದಿನ.
ಮನಿತನಕ ಬಂದವನು ಮಾಡ್ಯವ ದಾನ ಧರ್ಮಕ್ಕ ದಯಪಾರಿ ಅಸ್ಥಿರ ಶರೀರಕ್ಕ ಸ್ಪರ್ಧ ಕೊಡಬ್ಯಾಡ್ರಿ ನಾಶ ಆಗುವುದು ಒಮ್ಮೆ. ಮನಿತನಕ ಬಂದವ್ರಿಗೆ ಮಾಡ್ಯವ ದಾನ ಧರ್ಮಕ್ಕ ನನ್ನ ಅಸ್ಥಿರ ಶರೀರಕ್ಕ ಸ್ಪರ್ಧ ಕೊಡಬ್ಯಾಡ್ರಿ ಮೊದಲು ಒಮ್ಮೆ. ಏಸಿ ಶರೀರ ಮೇಲೆ ಇಡಬ್ಯಾಡ್ರಿ ಕಣ್ಣ ಮರವಿಗೆ ಒಗಿತಾವ್ರಿ ಮಾಯದ ಹೆಣ್ಣ ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಟ್ಟಿ ಮೂರಾನಿ ಮಲ್ಲ. ಏಸಿ ಶರೀರ ಮೇಲೆ.
ಗೌಡ್ರ ಏಣ ಮೈಕ್ ಸೌಂಡ್ ಸ್ವಲ್ಪ ಸಣ್ಣ ಮಾಡಿಬಿಡು, ಸಣ್ಣ ಮಾಡಿನ.
ಹಲೋ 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 ಹಾ
ಹಲೋ ಗೌಡ್ರ, ಏನ್ ಹಾಡಕತ್ತೀರಿ? ತಲಿ ಕೆಟ್ಟ ನೀವು ತಲಿ ಏನಂತ ಹಾಡಕತ್ತೀರಿ ನೀವು?
ಹೆಂಗ ಹೇಸಿ ಶರೀರ ಮ್ಯಾಲ ಇಡಬ್ಯಾಡ ಕಣ್ಣ ಮರವಿಗೆ ಬಗೆತದ ಮಾಯದ ಹೆಣ್ಣ
ಹಾ ಹಾ, ಹೆಣ್ಣಿನ ಸಲುವಾಗಿ
ಸಣ್ಣಾಗಿ ಹೋಗ್ಯಾರ ಮುತ್ತಿ ಮೂರ್ಹಾದಿ ಮಣ್ಣ.
ನೀವು ಐದು ಬಳ ಸಮ ಮಾಡಿ ಹಾಡಕತ್ತಿಲ್ಲ ಗೌಡ. ಇದು ಶಾನೆ ಐತಾರ ಹುಚ್ಚತ್ತಾರ?
ಹೆಂಗ
ಐದು ಬಳ ಸಮ ಮಾಡಿ ಹಾಡಕತ್ತಲ್ಲ, ಇದರ ಅರ್ಥ ಏನು?
ಸತ್ಯ.
ಹಾ
ಯಾಕಂದ್ರೆ ಇಲ್ಲಿ ಹೆಚ್ಚಕ್ಕಮ್ಮ ಅರು ಭಾಳ ಇರ್ತದವ.
ಹೌದು ಹೌದು
ಇಲ್ಲಿ ಹ್ಯಾಂಗ ದೈವ ಕೂತೀರಿ?
ಹೌದಾ? ಎದ್ದೋರಿ
ಏಯ್ ಹುಚ್ಚ
ಕೂತಾರ ಕೂತಾರ. ಹೌದು.
ಹಂಗ ಹುಚ್ಚ ನಮ್ಮನೆ ಮಾತಾಡಬೇಡ.
ಹೆಂಗ್ರಿಪ್ಪ?
ಹ್ಯಾಂಗ ಈ ಕಡೆ ತಾಯಿ ಬಳಗ ಕೂತಾರ, ಈ ಕಡೆ ಅಪ್ಪನ ಬಳಗ ಕೂತಾರ, ಎಲ್ಲ ನನ್ನ ಜಗತ್ತಿನ ಮಾರೆಗಳು ಕೂತಾರ.
ಹೆಂಗ್ ಕೂತಾರಿಪ್ಪ?
ಬಹಳ ಚಂದ ಕೂತಾರ. ಇದೇ ನಮ್ಮನೆ ರಾಯಬಾಗ ತಾಲೂಕದಾಗ ಹಾಡಿಕೆ, ಕುರುಗೊಟ್ಟ ನಸರಿದಾಗ ನಮಗ ಹಾಡಿಕೆ.
ಹಾ ಕೂತಿದ್ರು. ಹೌದಾ?
ಇಲ್ಲಿ ಹ್ಯಾಂಗ ಅವನ ಬಳಗ ಕೂತಾರ, ಅಲ್ಲಿ ಕೂತಾರ ಹೇತಿ ಆಯಿ ಹಂಗೆ ಇದ್ದ ಅಲ್ಲಿ ಹೋಗ್ಬೇಕಾಗಿ.
ಚಸ್ಮಾ ಹಾಕ್ಯಾಳ ಆ ಹೆಂಗ?
ಹಾ
ಹಾ ಹಾ, ನಿಂದ ಹೇಳಮ್ಮ.
ಹಂಗಿದ್ರು ಈ ನುಡಿ ಹಾಡಿದವರಿಗೆ ಬಾಬಾ ಹೇಸಿ ಶರೀರ ಮೇಲೆ ಇಡಬ್ಯಾಡ್ರಿ ಕಣ್ಣ ಮರವಿಗೆ ಬಗೆತದ ಮಾಯದ ಹೆಣ್ಣ.
ಏನತ್ತ? ಹೌದು
ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಕ್ಕಿ ಮೂರ್ಹಾದಿ ಮಣ್ಣ ಹಾರದೆ.
ಹೌದು.
ಮುದುಕಿ ಅವಸರ ಮಾಡಿ ಎದ್ದು ಬಂದ್ರು.
ಬಂದು ಓ ತರಬು.
ಏ ತಮ್ಮ ನಿಂದ್ರ ಸಾರ್ಕಿ ತರಮ ನೀನ್ ಹಾಡ್ಕಿ ಏನ
ಹೌದು. ಆ ಕಡೆ
ಏನ್ ಹಾಡಕತ್ತಿದೀನಿ?
ಏನ್ ಹಾಡಕತ್ತೆ? ಐದು ಬಾಳ.
ಐದು ಬಳ ಸಮ ಮಾಡಿ ಹೊಡಿಲಕತ್ತಿದಿ ಹೆಂಗ?
ಹೌದು.
ಹೇಸಿ ಶರೀರ ಮ್ಯಾಲ ಇಡಬ್ಯಾಡ್ರಿ ಕಣ್ಣ ಹಾಡ್ಲಕತ್ತಿದಿ.
ಹೌದು.
ತಮ್ಮ, ನಿನಗೆ ಹಡದಕ್ಕೊಬ್ಬಕ್ಕಿ ಹೆಣ್ಣದ, ನಿನ್ನ ಮದುವೆ ಆದಕ್ಕೊಬ್ಬಕ್ಕಿ ಹೆಣ್ಣದ, ನಿನ್ನ ಹಿಂದೆ ಬೆನ್ನು ಒದಕೊಟ್ಟು ಬಂದಕ್ಕಿನೊಬ್ಬಕ್ಕಿ ಹೆಣ್ಣೆ ಅದ.
ಹೌದು. ಹೌದು. ಹೌದು.
ಐದು ಬಳ ಸಮ ಮಾಡಿ ಹಾಡ್ಲಕತ್ತಿದ್ದಲ್ಲಿ ಹೆಂಗಿದ ಮಾತಾಂದ್ರು.
ಹುಚ್ಚ ತಮ್ಮ ಹೆಂಗ ಬಿಡಿಸ್ಯಾಳು?
ನಾಂದೆ ಆಯಿಗಿ
ಏನತ್ತ?
ಆಯಿನಿ ಹೋಗಿ ಕುಂದ್ರು.
ಹೌದು.
ಇದರ ಅರ್ಥ ನಾ ಹೇಳ್ತೀನಿ.
ಹೇ ಹೇ.
ಮುದಿಕತ್ತು, ಏ ತಮ್ಮ, ಇಲ್ಲಿ ಹೋಗಿ ಕುಂದ್ರಲಿಕ್ಕೆ ಬಂದಿಲ್ಲ, ನಿನಗ ಸಾವಿರಾರು ರೂಪಾಯಿ ಕೊಟ್ಟ ರೊಕ್ಕ ಕೊಟ್ಟು ನಮ್ಮ ಊರಿಗೆ ಕರ್ಸ್ಯಾರ, ನೀ ಬಂದು ಹಿಂಗ್ ಹಾಕಕತ್ತೀನಿ, ಇದನ್ನ ಹೇಳಿದ್ರೆ ನಾ ಹೋಗಿ ಕುಂದಿರ್ತೀನಿ, ಇಲ್ಲಿ ಕಂಡ್ರೆ ಕುಂದ್ರೋದಿಲ್ಲ.
ಏನತ್ತ? ಓ. ಹೌದು ಹೌದು. ಹೌದು.
ಮುದಿಕತ್ತು,
ಏನತ್ರಿ?
ನೀ ಸುಮ್ ಕುಂದ್ರಪ್ಪ.
ನೀ ಶಾಂತತೆ ಇಲ್ಲೇ ಇಟ್ಕಾಲಕತ್ತಿ, ಹರಿದ ಕಾಲದ ಮುದುಕಿಗೆ ಕಾಡಿ. ಹೌದು.
ಇಲ್ಲಿ
ಹಾ ಹಾ.
ಮುದುಕಿ ಹೇಳೋಣ.
ಏನತ್ತ?
ಆ ಮುದುಕಿ ಹೋಗಲಿಲ್ಲ, ಅಟ್ಟೆ ನಿಟ್ಟು ನಿಟ್ಟು ಮ್ಯಾಗ ನಾ ಹೇಳ್ದೆ, ಆಯಿ ಲಚ್ಚಾಣ ಹಾದಿ ಹಿಡಿದು ಆಡೋರ್ಕ ಬರ್ಲಾಕತ್ತಿದ್ದೆವು.
ಹೌದು. ಏನತ್ತ? ಓ. ಹೌದಾ?
ಶಾಂತ ಲಚ್ಚಾಣ ಹಾದಿ ಹಿಡಿದು ಆಡೋರ್ಕ ಬರ್ತಿದ್ದೆವು.
ಹೌದು.
ಹಾಗೆ ಒಂದು ಮಾವಿನ ಗಿಡ.
ಇತ್ತು.
ಬಸವಣ್ಣ ಗೌಡ್ರ ಗಾಡಿ ತರಬ್ರಿ, ಮಾವಿನಕಾಯಿ ಚಲೋ ಆಗಂತ ಇರ್ತಾವ.
ಹೌದು.
ಗಾಡಿ ನಿಂದ್ರಿಸ್ದೆವು.
ಹೌದು.
ಏ ಬಸವಣ್ಣ, ಒಂದಿಟ್ಟು ಕಾಯಿ ಕೊಳ್ತಾವ, ಕೆಳಗೆ ಬಿದ್ದ ಹೊಲಸಾಗ್ಯಾವ.
ಓ. ಹೌದು.
ಬಸವಂದ, ಗೌಡ್ರ ನಿಮ್ ಕಣ್ಣಿಗೆ ಕೊಳತಿ ನಿಂಗೆ ಕಾಣಕತ್ತಾವ, ಮ್ಯಾಗಿನ ಕಾಣವಲ್ಲೇನು ಹಾಡ್ಗಾಯಿ.
ಏನತ್ರಿ? ಪಾಡಗಾಯಿ. ಹೌದು.
ಆಯಿಗೆ ಹೇಳ್ದೆ, ಆಯಿ ಇದರಂತೆ ಇದರಂತೆ ಹ್ಯಾಂಗ ಕಾಯಿ ಗಾಳಿ ಮಳೆಗೆ ಕೊಳತು ತೆಳಗ ಬಿದ್ದಾವ ನೋಡು, ಹಾರ್ಯಾಗ ಹೋಗವ್ರ ಕಾಯಿಗೆ ತುಳಿತಾರ ತುಳಿತಾರ ಕೊಳತಾವ ಹೊಲಸಾಗ್ಯಾವ ಕಾಯಿ.
ಏನತ್ತ? ಹೌದು. ಹಾ. ಹೌದು. ಹೌದು.
ಮಾವಿನ ಗಿಡದಾಗ ಇನ್ನ ಪಾಡಗಾಯಿ ಹಂಗೆ ಅದಾವ.
ಹೌದು.
ಯಾವನ ಹಣೆ ಬರದಾಗ ತಿನ್ನಬೇಕಂತ ಋಣ ಅದ ನೋಡು, ಆ ಕಾಯಿ ಪಾಡಗಾಯಿ ಹೋಗಿ ಪವಿತ್ರ ಕಾಯಿ ಚಲೋ ಮನಸ್ಸಿಗೆ ಹೋಗಿ ಮುಡುತ್ತದ.
ಹೌದು. ಅವನು ಬಾಯ.
ಆಯಿ ಈ ನುಡಿ ಯಾರಿಗೆ ಹೋಗಿ ಮುಡ್ತದಂದ್ರ ಕೆಳಗೆ ಬಿದ್ದು ಕೊಳತಾವ ನೋಡು, ಆ ಹಣ್ಣಿಗೆ ಹೋಗಿ ಮುಡ್ತದ. ಚಲೋ ಕಾಯಿ ನೀ ಇದೆಯವ ನೀ ಹೋಗಿ ಕುಂದ್ರ ಮುದಕ್ಕೆ 50 ರೂಪಾಯಿ ಅವ್ರಿಗೆ ಕೊಟ್ಟು ಹೋಗಿ ತನ್ನ ಜಾಗದಾಗ ಕೊಟ್ಟಾನೆ. ಆತ್ಮೀಯ ಬಂಧುಗಳೇ, ಮುದಕ್ಕೆ 50 ರೂಪಾಯಿ.
ಹೌದು ಹೌದು. ಗೌಡ್ರ, ಇಷ್ಟು ಚಂದ ಸಭಾ ಕೂತದ ಹುಚ್ಚರತ್ ಮಾಡ್ರಿ ನೀವು.
ಹಾ, ಯಾಕೋ
ಜೀವನದಾಗ ಏನೇ ಸಾಧನ ಮಾಡಬೇಕು, ಹೆಣ್ಮಕ್ಳಿಗೆ ಹೊಡೀರಿ ಬಡೀರಿ, ತವ್ರ ಮನೆಗೆ ಹಚ್ಕೊಟ್ರಿ ಜಗಳ ಮಾಡಿ ಕರೆ, ನಿಮ್ಮ ಕೈ ಮುಗಿದು ಹೇಳ್ತೀನಿ, ಗಂಡಸ ಮಕ್ಕಳಿಗೆ ದಾರು ಕುಡಿದು ಮಾತ್ರ ಬಿಡಬೇಡ್ರಿ.
ಏನೇ ಮಾಡ್ಬೇಕು? ಹೌದು, ಬಹಳ ಉತ್ತಮವಾದಂತ ಮನುಷ್ಯ, ಏನ್ ಹರ್ಕತ್ತಿಲ್ಲ.
ಹೌದು. ಹಾ.
ಇಲ್ಲಿ ನಿನಗೆ ಒಬ್ಬನಿಗೆ ಕರೆಸ್ಬೇಕು ನೋಡೋ ಹಾಕಿ,
ಯಾಕ್ರಿ ಗೌಡ್ರ, ಜೀವನದಾಗ ಕುಡಿಬೇಕು, ಮಾನವ ಜನ್ಮ ಎದಕ್ಕೆ ಹುಟ್ಟ್ಯಾದ, ಉಂಡು ತಿಂದು ಸತ್ತು ಹೋಗುದದ ಈ ಜೀವನ.
ಹೌದಿಲ್ಲ?
ಹೌದು.
ಮತ್ತೆ ಮುಂದೆ ಹೇಳೋ ನೀನ, ಹೌದಿಲ್ಲ?
ಹೌದು. ಹಾ ಹಾ.
ಹೇಸಿ ಶರೀರ ಮ್ಯಾಲ ಇಡಬ್ಯಾಡ್ರಿ ಕಣ್ಣ, ಮರ್ವಿಗೆ ಒಗಿತಾವ್ರಿ ಮಾಯ, ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುತ್ತಿ ಮುರಾರಿ ಮಲ್ಲ.
ಮಾಯಾದ ಹೆಣ್ಣ ಹರುಷವೇ.
ಕನ್ನಡದಾಡ್ರಿ ಸತ್ತುಳ್ಳ ಶರಣ ನಾಡಮೇಲ ಹಾಡ್ತೇವಿ ಪಡದವನ ಕರುಣ ವೃತ್ತಿ ಪದಗಳು ಹಾಡುವ ಶಬ್ದ. ಏ ಕರ್ನಾಟಕ ನೆಲದಾಂಡಿ ಸತ್ತುಳ್ಳ ಶರಣ ನಾಡಮೇಲ ಹಾಡ್ತೇವಿ ಪಡದವನ ಕರುಣ ಅರಟ್ಯಾರ ಕರ್ಮೇತ ಅಭಿವೃದ್ಧಿ ಪದಗಳು ಹಾಡುವ ಶಬ್ದ. ಹಲೋ.